ಅವ್ರು ಮಾಡ್ತಾ ಇದ್ರು. ಮತ್ತು ಕರ್ತನಾದ ಯೇಸು ಕ್ರಿಸ್ತನ ಅದನ್ನು ಹೇಳಿರುವಂಥದ್ದು. ಮತ್ತು ಅದರಲ್ಲಿ ವಿಶೇಷವಾಗಿ ನೋಡ್ತೇವೆ, ಆತನ ಹೇಳಂತಂದ್ರೆ ಅನ್ಯರ ಬಳಿಗೆ ಹೋಗ್ಬೇಡ್ರಿ. ಇವತ್ತು ಅನೇಕ ಈ ತಪ್ಪು ಪಂಗಡದವರಿಗೆ, ಪ್ಲಸ್ ಸ್ಪೆಷಲಿ ನಾನು ಹೇಳ್ತೇವೆ ಒನ್ಲಿ ಜೀಸಸ್ ಅನ್ನೋರಿಗೆ, ಇಸ್ರೇಲರು ಯಾರು ನಾವ್ಯಾರು ಅನ್ನೋಂಥದ್ದು ಕೂಡ ವ್ಯತ್ಯಾಸ ಗೊತ್ತಿಲ್ಲ. ಸುಮ್ಮನೆ ಇಸ್ರೇಲಿಗೆ ಹೇಳಿರುವಂಥ ವಾಕ್ಯಗಳು ಹಾಕು ಹಾಕು ಹಾಕ್ತಾನೆ ಇರುವಂಥದ್ದು. ನಾವೇ ಬೇರೆ, ನಮ್ಗೆ ಹೇಳಿರುವಂಥ ವಾಕ್ಯಗಳು ಬೇರೆ, ಇಸ್ರೇಲಿಗೆ ಹೇಳಿರುವಂಥ ವಾಕ್ಯಗಳು ಬೇರೆ. ಇಸ್ರೇಲಿಗೆ ಹೇಳಿದ್ರೆಲ್ಲ ವಾಕ್ಯ ತಗೊಂಡು ನಮ್ಗೆ ಆಗ್ತವೆ ನಮ್ಗೆ ಆಗ್ತವೆ, ಸುಳ್ಳು ಸುಳ್ಳು ಬೋಧನೆ. ಯಾಕಂದ್ರೆ ಅದು ನಾವು ಹೇಗೆ ಎಫೆಸ 2ರಲ್ಲಿ ನಾವು ನೋಡಿದ್ದೇವೆ, 2:11ನೇ ವಚನದಲ್ಲಿ, ಮುಂಚೆ ನಾವು ಕರ್ತನಾದ ಯೇಸು ಆತನಲ್ಲಿ ನಂಬಿಕೆ ಇಡೋದಕ್ಕಿಂತ ಮುಂಚೆ ನಾವು ದೇವರಿಗೆ ದೂರವಾಗಿರುವಂಥವ್ರು, ವಾಗ್ದಾನಗಳಿಗೆ ಯಾವುದೇ ಏನಂತಾರೆ ಪ್ರವಾದನೆಗೆ ಒಳಗಾಗದೇ ಇರುವಂಥವ್ರು, ಸುನ್ನತಿ ಇದ್ದವರಿಂದ ಸುನ್ನತಿ ಇಲ್ಲದವರು ಅಂತ ಹೇಳಿ ನಾವು ತಿರಸ್ಕರಿಸಲ್ಪಟ್ಟು ಇಂಥವರೆಲ್ಲ ಆಗಿದ್ದೆವು. ಅದು ಇವರು ಹೋಗಿ ನಾವೇ ಅಬ್ರಹಾಮನ ಮಕ್ಕಳು, ನಾವೇ ಇಸಾಕನ ಮಕ್ಕಳು, ನಾವೇ ಯಾಕೋಬನ ಮಕ್ಕಳು, ಪಾಪ ಅವರೆಲ್ಲಿದ್ದಾರೋ ಗೊತ್ತಿಲ್ಲ, ಇವರೇ ನಾವೇ ಇವರೇ ಅಂತ ಹೇಳ್ತಾರೆ. ಸುಳ್ಳು ಬೋಧನೆ. ಇಂಥ ಸುಳ್ಳು ಹೇಳಿದ್ರೆ ಮತ್ತೆ ಅದಕ್ಕೆ ಕೆಲವರು ನಂಬಿ ಅದಕ್ಕೆ.